Exam super ಆಗಿತ್ತು ಮೇಡಮ್.
ಮಸ್ತ್ ಅದ ರೀ, ಮೀಡಿಯಮ್ ಅನಿಸುತ್ತೆ ನನಗೆ.
ಸಂವಿಧಾನದ ಮೇಲೆ ಇತ್ತು.
ಯಾವ ಸಬ್ಜೆಕ್ಟ್ ಇತ್ತಿಲ್ಲ ಮ್ಯಾಮ್, ಎಲ್ಲ ಈಕ್ವಲ್ ಆಗಿತ್ತು.
ಸೋಷಿಯಲಲ್ಲಿ ಸ್ವಲ್ಪ ಚೆನ್ನಾಗಿ ಕ್ವಶನ್ಸ್ ಬಿದ್ದಿತ್ತು ಮೇಡಮ್.
ಈಸಿ ಇದೆ, ಪಾಲಿಟಿ ಬಗ್ಗೆ ಇತ್ತು.
ಕ್ವಶನ್ಸ್ ಕೇಳಿದ್ರು.
ಏನು ಎಕ್ಸಾಮ್ ಕೆ ಪಿ ಎಸ್ ಸಿ ಅವರು ಇದು ಮಾಡೋದು ಸರಿ ಇಲ್ಲ ಅಂತ. ಬಟ್ ಬಿಫೋರ್ ಈ ಥರ ನಡೆಸಬಾರ್ದು ಅಂತ ಅಷ್ಟೇ ರೀ, ಮತ್ತೇನಿಲ್ಲ. ಅಂದರೆ ನಡೆಸೋದಂದರೆ ಕ್ವಶನ್ ಪೇಪರ್ ಬಿಫೋರ್ ರೆಡಿ ಮಾಡಬಾರ್ದು ಅಂತ ಅಷ್ಟೇ.
ಕರೆಂಟ್ ಅಫೇರು ಅಲ್ಲಿ I C ಕೇಳಿದ್ರು.
ಓಕೆ, ಇದೇ ಫಸ್ಟ್ ಟೈಮ್ ತಾವು ಕೆ ಎಸ್ ಎಕ್ಸಾಮ್ ಅಟೆಂಡ್ ಮಾಡ್ತೀರಾ?
ಚೆನ್ನಾಗಿತ್ತು, ಕ್ವಶನ್ ಈಸಿ ಇತ್ತು.
ಯಾವ ಒಂದು ಸಬ್ಜೆಕ್ಟ್ ಮೇಲೆ ಜಾಸ್ತಿ ಪ್ರಶ್ನೆ ಕೇಳಿ?
ಜಾಸ್ತಿ geography, Indian constitution, economics, all subject cover ಮಾಡಿದ್ದಾನೆ.
ಬಟ್ ಒಂದಿಷ್ಟು ಕ್ವಶನ್ಸ್ ಇಂಬ್ಯಾಲೆನ್ಸ್ ಆಗಿದೆ.
ಹಾಯ್, ಹಲೋ, ನಮಸ್ತೆ. ನಾನು ಶ್ರೇಯಾ, Vidyakashi Career Academy ಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದು ಕೆ ಪಿ ಎಸ್ ಸಿ ನಡೆಸುತ್ತಿರುವ ಕೆ ಎಸ್ ಎಕ್ಸಾಮ್ ಇಡೀ ರಾಜ್ಯಾದ್ಯಂತ ನಡೀತಾ ಇದೆ. ಕೆ ಎಸ್ ಎಕ್ಸಾಮ್ನ ಬರೆದಂಥ ವಿದ್ಯಾರ್ಥಿಗಳು ಇವತ್ತು ನಮ್ಮ ಜೊತೆಗಿದ್ದಾರೆ. ಹಾಗಿದ್ರೆ ಇವತ್ತಿನ ಈ ಎಕ್ಸಾಮ್ ಜಾಸ್ತಿ ಟಫ್ ಇತ್ತಾ ಅಥವಾ ಈಸಿ ಇತ್ತಾ? ಕ್ವಶನ್ ಪೇಪರ್ ಯಾವ ರೀತಿ ಆಗಿತ್ತು, ಜೊತೆಗೆ ಯಾವೊಂದು ಸಬ್ಜೆಕ್ಟ್ ಮೇಲೆ ಈ ಸರಿ ಜಾಸ್ತಿ ಕ್ವಶನ್ಸ್ಗಳನ್ನು ತೆಗೆದಿದ್ರು, ಇವೆಲ್ಲದ್ರ ಬಗ್ಗೆ ಮಾಹಿತಿಯನ್ನು ಅವ್ರ ಬಾಯಿಂದನ ಕೇಳೋಣ ಬನ್ನಿ. ಎಕ್ಸಾಮ್ ಹೇಗಾಯಿತು ಸರ್?
ಮಸ್ತ್ ಅದ ರೀ.
ಕ್ವಶನ್ ಪೇಪರ್ ಜಾಸ್ತಿ ಟಫ್ ಇತ್ತಾ, ಈಸಿ ಅನಿಸ್ತಾ?
ಮೀಡಿಯಮ್ ಅನಿಸುತ್ತೆ ನನಗೆ.
ಯಾವ ಒಂದು ಸಬ್ಜೆಕ್ಟ್ ಮೇಲೆ ಜಾಸ್ತಿ ಪ್ರಶ್ನೆಗಳು ಬಿದ್ದಿತ್ತು?
ಹಿಸ್ಟ್ರಿ.
ಹೌದಾ? ತಮ್ಮ ಎಕ್ಸಾಮ್ ಹೇಗಾಯಿತು? ಓವರ್ ಆಲ್ ಚೆನ್ನಾಗಿ ಬರೆದ್ರಾ?
ಸೆವೆಂಟಿ ಪರ್ಸೆಂಟ್ ಆಗಿದೆ ಕವರ್.
ತಮ್ಮ ಹೆಸರು?
ಆಕಾಶ್ ಕುಮಾರ್ ಅಂತ ಹೇಳಿ.
ಎಲ್ಲಿಂದ ಬಂದಿರೋದು?
Itagiri.
Thank you sir. Sir ನಮಸ್ತೆ.
ಮೇಡಮ್ ನಮಸ್ತೆ.
ಸರ್, ಎಕ್ಸಾಮ್ ಹೇಗಾಯಿತು?
ಎಕ್ಸಾಮ್ ಸೂಪರ್ ಆಗಿತ್ತು ಮೇಡಮ್.
ಸರ್, ಯಾವ ಒಂದು ಸಬ್ಜೆಕ್ಟ್ ಮೇಲೆ ಜಾಸ್ತಿ ಕ್ವಶನ್ಸ್ ಬಿದ್ದಿತ್ತು?
ಎಲ್ಲ ರೇಂಜಿಂದು ಮೇಡಮ್.
ಸರ್, ತಮ್ಮ ಎಕ್ಸಾಮ್ ಹೇಗಾಯಿತು ಈ ಸರಿ ಕೆ ಎಸ್ ಎಕ್ಸಾಮ್?
ಒಂದು ಸೆವೆಂಟಿ ಪರ್ಸೆಂಟೇಜ್ ಚೆನ್ನಾಗಿದೆ.
ತಮ್ಮ ಹೆಸರು?
ಪರಶುರಾಮ್ ದೊಡ್ಡ ಮಿಷನ್.
ಯಾವ ಊರು?
ರಾಯಬಾಗ್.
ಸರ್, ಎಕ್ಸಾಮ್ ಹೇಗಾಯಿತು?
ಚೆನ್ನಾಗಾಯ್ತು.
ಸೊ ಈ ಸರಿ ಕ್ವಶನ್ ಪೇಪರ್ ಜಾಸ್ತಿ ಟಫ್ ಇತ್ತಾ, ಈಸಿ ಇತ್ತಾ?
ಟಫ್ ಇತ್ತು, ಟಫ್ ಇತ್ತು.
ಯಾವ ಒಂದು ಸಬ್ಜೆಕ್ಟ್ ಮೇಲೆ ಜಾಸ್ತಿ ಪ್ರಶ್ನೆಗಳು ಬಿದ್ದಿತ್ತು ಸರ್?
ಜನರಲ್ ಆಗಿ ಸಂವಿಧಾನದ ಮೇಲೆ ಇತ್ತು, ಆಮೇಲೆ ಜಿ ಕೆ ಇತ್ತು, ಆಮೇಲೆ ಲಾ ಆದಮೇಲೆ ಸ್ವಲ್ಪ ಕ್ವಶನ್ಸ್ ಇದ್ದವು ಅಷ್ಟೇ, ಮತ್ತೇನು.
ಸರ್, ತಮ್ಮದು ಎಕ್ಸಾಮ್ ಹೇಗಾಯಿತು? ಈ ಸರಿ ಕೆ ಎಸ್ ಕ್ಲಿಯರ್ ಆಗ್ಬೋದು ಅಂತ ನಿರೀಕ್ಷೆಲಿದ್ದೀರಾ?
ಬರ್ದಿದ್ದೇವೆ, ಏನಾಗುತ್ತೋ ಗೊತ್ತಿಲ್ಲ.
ಸರ್, ತಮ್ಮ ಹೆಸರು?
ಶಿವಾಜಿ ಅಂತ.
ಎಲ್ಲಿಂದ ಬಂದಿರೋದು?
ನಮ್ಮ Saundatti taluk.
Thank you sir. Sir sir exam ಹೇಗಾಯಿತು?
ಬೆಟರ್ ಆಗಿದೆ.
ಸಬ್ಜೆಕ್ಟ್ ಮೇಲೆ ಜಾಸ್ತಿ ಪ್ರಶ್ನೆಗಳು ಬಿದ್ದಿತ್ತು?
ಯಾವ ಸಬ್ಜೆಕ್ಟ್ ಇತ್ತಿಲ್ಲ ಮ್ಯಾಮ್, ಎಲ್ಲ ಈಕ್ವಲ್ ಆಗಿದೆ.
ಸರ್, ಈ ಸರಿ ತಮ್ಮ ಎಕ್ಸಾಮ್ ಹೇಗಾಯಿತು?
ಬೆಟರ್ ಆಗಿದೆ.
ತಮ್ಮೂರು?
ಬೆಳಗಾವಿ.
ಎಲ್ಲಿಂದ? ತಮ್ಮ ಹೆಸರು?
Akash.
Thank you sir. Sir, ಈ ಸರಿ ಎಕ್ಸಾಮ್ ಹೇಗಾಯಿತು?
ಸರ್, ಎಕ್ಸಾಮ್ ಭಾಳ ಚೆನ್ನಾಗಾಯಿತು.
ಯಾವ ಒಂದು ಸಬ್ಜೆಕ್ಟ್ ಮೇಲೆ ಜಾಸ್ತಿ ಕ್ವಶನ್ಸ್ ಬಿದ್ದಿತ್ತು ಸರ್?
ಸೋಷಿಯಲಲ್ಲಿ ಸ್ವಲ್ಪ ಚೆನ್ನಾಗಿ ಕ್ವಶನ್ಸ್ ಬಿದ್ದಿತ್ತು ಮೇಡಮ್. ಆದರೂ ಒಟ್ಟಾರೆ ಚೆನ್ನಾಗಿ ಚೆನ್ನಾಗಿ ಆಯೋಜನೆ ಮಾಡಿದ್ದಾರೆ K P S sir question.
ಇವಾಗ ಕ್ವಶನ್ ಪೇಪರ್ ಹೇಗೆ ಟಫ್ ಅನಿಸ್ತಾ ಅಥವಾ ಓಕೆ ಓಕೆ ಇತ್ತು, ಬೆಟರ್?
ಕ್ವಶನ್ ಪೇಪರ್ ಟಫ್ ಇದೆ ಮೇಡಮ್. ಸ್ಟಡಿ ಮಾಡಿದ್ರೆ ಸ್ವಲ್ಪ ಮಾಡ್ಬೋದು. ಹಂಡ್ರೆಡ್ ಪರ್ಸೆಂಟ್ ಅಟೆಂಡ್ ಮಾಡಲಿಕ್ಕಾಗಲ್ಲ, ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಮಾಡ್ಬೋದು. ಮೈನಸ್ ಮಾರ್ಕ್ಸ್ ಇರೋದ್ರಿಂದ ಸೆವೆಂಟಿ ಫೈವ್ ಪರ್ಸೆಂಟ್ ಮಾಡ್ಬೋದು.
ತಮ್ಮ ಹೆಸರು ಸರ್?
ಮಾಲ್ತೇಶ್ ಅಂತ.
ಎಲ್ಲಿಂದ ಬಂದಿರೋ ಸರ್?
ನಾವು Khanapur, Belagavi.
Thank you sir. Sir, ತಮ್ಮ ಹೆಸರು?
ಶಿವರಾಜ್ ಮ್ಯಾಮ್.
ಎಲ್ಲಿಂದ ಬಂದಿರೋ ಸರ್?
ಇಲ್ಲೇ ಎಮ್ ಕೆ ಹುಬ್ಳಿ.
ಸರ್, ಈ ಸರಿ ಎಕ್ಸಾಮ್ ಹೇಗಾಯಿತು? ಚೆನ್ನಾಗಾಯ್ತಾ ತಮ್ಮದು?
ಪರವಾಗಿಲ್ಲ ಮ್ಯಾಮ್, ಚೆನ್ನಾಗಾಗಿದೆ.
ಯಾವ ಒಂದು ಸಬ್ಜೆಕ್ಟ್ ಮೇಲೆ ಜಾಸ್ತಿ ಪ್ರಶ್ನೆಗಳು ಬಿದ್ದಿತ್ತು?
ಅದೇ ಮ್ಯಾಮ್, ಹಿಸ್ಟ್ರಿ ಮೇಲೆ ಬಂದಿತ್ತು. ಅದೇ ನಾವು ಇದನ್ನು ಮಾಡಿದ್ವಿ, ಹಿಸ್ಟ್ರಿ ಮೇಲೆ ತುಂಬ ಬಂದಿತ್ತು. ಆದರೆ ನಾವು ಕರೆಂಟ್ ಅಫೇರ್ಸ್ ಮೇಲೆ ತುಂಬ ಓದಿದ್ವಿ, ಕರೆಂಟ್ ಅಫೇರ್ಸ್ ಮೇಲೆ ತುಂಬ ಕಡಿಮೆ ಬಂದಿತ್ತು. ಇನ್ನೂ ನೋಡ್ಬೇಕು ಮೇಡಮ್, ನೆಕ್ಸ್ಟ್ ಎಕ್ಸಾಮ್ ಒಂದಿದೆ.
ತಾವು ಕೆ ಎಸ್ ಎಕ್ಸಾಮ್ ಇದೇ ಫಸ್ಟ್ ಟೈಮ್ ಅಟೆಂಪ್ಟ್ ಮಾಡಿದ್ರದಾ?
First attempt.
ಹೇಗಿತ್ತು ಫೀಲ್ ಅದು?
ಮ್ಯಾಮ್, ಅಷ್ಟೊಂದು ಪ್ರಿಪೇರ್ ಆಗಿಲ್ಲ, ಬಟ್ ಪರವಾಗಿಲ್ಲ, ನೆಕ್ಸ್ಟ್ ಅಟೆಂಪ್ಟ್ ಚೆನ್ನಾಗಿ ಮಾಡ್ಬೋದು ಅಂತ ಅಷ್ಟೆ.
ಓಕೆ, thank you. ತಮ್ಮ ಹೆಸರು?
ಶಿವರಾಜ್.
ನಮಸ್ತೆ ಸರ್, ಎಕ್ಸಾಮ್ ಹೇಗಾಯಿತು ತಮ್ಮದು?
ನಮಸ್ತೆ. ಚೆನ್ನಾಗಾಗಿದೆ ಮೇಡಮ್.
ಸರ್, ಯಾವ ಒಂದು ಸಬ್ಜೆಕ್ಟ್ ಮೇಲೆ ಜಾಸ್ತಿ ಪ್ರಶ್ನೆಗಳು ಬಿದ್ದಿತ್ತು?
ಇಂಟರ್ನ್ಯಾಷನಲ್ ಕರೆಂಟ್ ಅಫೇರ್ಸ್ ಮೇಲೆ ಭಾಳ ಕ್ವಶನ್ ಕೇಳಲಾಗಿತ್ತು.
ಓಕೆ, ಇದೇ first time K S exam attend ಮಾಡ್ತಾ ಇರೋ ತಾವು?
Yes ma'am, first time.
ಹೇಗಿತ್ತು ಆ ಫೀಲು?
ಯಾ, ಚೆನ್ನಾಗಿತ್ತು madam, it was nice.
Okay, ತಮ್ಮ ಹೆಸರು?
Thank you. Amit Gudaj.
Okay sir, thank you. Sir, ಹೇಗಾಯಿತು ಕೆ ಎಸ್ ಎಕ್ಸಾಮ್?
ಚಲೋ ಇತ್ತು.
ಕ್ವಶನ್ ಯಾವ ಒಂದು ಸಬ್ಜೆಕ್ಟ್ ಮೇಲೆ ಜಾಸ್ತಿ ಕ್ವಶನ್ಸ್ ಬಿದ್ದಿತ್ತು?
ಇದು ಆರ್ಟ್ಸ್ ರಿಲೇಟೆಡ್.
ಹೌದಾ? ಇದೇ ಫಸ್ಟ್ ಟೈಮ ತಾವು ಕೆ ಎಸ್ ಎಕ್ಸಾಮ್ ಅಟೆಂಪ್ಟ್ ಮಾಡಿರೋದು?
ಯಾ ಯಾ
ಹೇಗಿತ್ತು ಆ ಫೀಲ್? ಜಾಸ್ತಿ ಟೆನ್ಷನ್ ಇತ್ತಾ ಅಥವಾ ಓಕೆ ಕೂಲ್ ಆಗಿ ಎಕ್ಸಾಮ್ ಬರ್ದ್ರಾ?
ಮೀಡಿಯಮ್ ಇತ್ತು.
ಹೌದಾ? ಓಕೆ, ತಮ್ಮ ಹೆಸರು?
ಅಕ್ಷಯ್.
ಎಲ್ಲಿಂದ ಬಂದಿರೋದು?
ಬೆಳಗಾಂ.
ಯಾವ ರೀತಿ ಆಯಿತು ಇವತ್ತು ಕೆ ಎಸ್ ಎಕ್ಸಾಮ್ ತಮ್ಮದು? ಚೆನ್ನಾಗಾಯ್ತಾ?
ಚೆನ್ನಾಗಿದೆ ಮೇಡಮ್.
ಯಾವ ಒಂದು ಸಬ್ಜೆಕ್ಟ್ ಮೇಲೆ ಜಾಸ್ತಿ ಪ್ರಶ್ನೆಗಳು ಕೇಳಿದ್ರು ಸರ್?
economics ಮೇಲೆ ಮೇಡಮ್.
ಕ್ವಶನ್ ಪೇಪರ್ ಹೇಗಿತ್ತು ಸರ್? ಜಾಸ್ತಿ ಟಫ್ ಇತ್ತಾ ಅಥವಾ ಫಿಫ್ಟಿ ಫಿಫ್ಟಿ ಓಕೆ ಬರಿಬೋದು ಅಂತ?
ಓ, ಬರಿಬೋದು ಮೇಡಮ್, ಓಕೆ ಇತ್ತು ಮೇಡಮ್.
ಹೌದಾ? ಇದೇ ಫಸ್ಟ್ ಟೈಮಾ ತಾವು ಅಟೆಂಪ್ಟ್ ಮಾಡಿರೋದು?
ಇಲ್ಲ, ಸೆಕೆಂಡ್ ಟೈಮ್ ಮೇಡಮ್.
ಹೌದಾ?
ಹೌದು.
ಹೇಗಿತ್ತು ಸರ್ ತಮ್ಮದು ಎಕ್ಸಾಮ್? ಚೆನ್ನಾಗಾಯ್ತಾ?
ಚೆನ್ನಾಗಿದೆ ಮೇಡಮ್.
ಓಕೆ, ತಮ್ಮ ಹೆಸರು?
ಅಕ್ಷಯ್ ಅಂತ ಮೇಡಮ್.
ಎಲ್ಲಿಂದ ಬಂದಿರೋ ಸರ್?
ನಾನು ಬೆಳಗಾವಿಯಿಂದ ಬಂದಿರೋದು madam.
Thank you sir. Sir ನಮಸ್ತೆ.
ನಮಸ್ತೆ.
ಸರ್, ತಮ್ಮ ಹೆಸರು?
ಕಲ್ಮೇಶ್ ಡೊಂಬರ.
ಎಲ್ಲಿಂದ ಬಂದಿರೋದು ಎಕ್ಸಾಮ್ ಬರೆಯೋಕ್ಕೆ?
ಗೋಕಾಕನ.
ಸರ್, ಹೇಗಿತ್ತು ಇವತ್ತಿನ ಕೆ ಎಸ್ ಎಕ್ಸಾಮ್ ತಮ್ಮದು?
ಹ್ಞೂ, ಚೆನ್ನಾಗೈತೆ.
ಯಾವೊಂದು ಸಬ್ಜೆಕ್ಟ್ ಮೇಲೆ ಜಾಸ್ತಿ ಕ್ವಶನ್ಸ್ ಕೇಳಿದ್ರು ಈ ಒಂದು ಪೇಪರಲ್ಲಿ?
ಎಲ್ಲ ಕರೆಂಟ್ ಅಫೇರ್ಸ್ ಇದ್ದವು.
ಕರೆಂಟ್ ಅಫೇರ್ಸ್ ಇತ್ತಾ?
ಕರೆಂಟ್ ಅಫೇರ್ಸ್ ಓವರಾಲ್ ಎಲ್ಲ ಸಬ್ಜೆಕ್ಟ್ ಕವರ್ಸ್.
ಓಕೆ, ತಮ್ದು ಹೇಗಾಯಿತು ಎಕ್ಸಾಮ್? ಚೆನ್ನಾಗಾಯ್ತಾ?
ಚೆನ್ನಾಗೈತೆ.
ಓಕೆ, ತಮ್ಮ ಹೆಸರು ಏನಂದ್ರೆ?
ಕಲ್ಮೇಶ್ ಡೊಂಬರ್.
ಹೇಗಾಯಿತು ಕೆ ಎಸ್ ಎಕ್ಸಾಮ್?
ಚಲೋ ಆಯ್ತು ಮೇಡಮ್.
ತಮ್ಮ ಚೆನ್ನಾಗಾಯ್ತಾ? ಯಾವ ಒಂದು ಸಬ್ಜೆಕ್ಟ್ ಮೇಲೆ ಜಾಸ್ತಿ ಕ್ವಶನ್ಸ್ ಕೇಳಿದ್ರು?
ಕರೆಂಟ್ ಅಫೇರು ಒಳ್ಳೆ I C ಕೇಳಿದ್ರು.
ಓಕೆ, ಇದೇ ಫಸ್ಟ್ ಟೈಮ ತಾವು ಕೆ ಎಸ್ ಎಕ್ಸಾಮ್ ಅಟೆಂಡ್ ಮಾಡ್ತಿರೋದು?
ಫಸ್ಟ್ ಅಟೆಂಪ್ಟ್ ಮೇಡಮ್.
ಹೇಗಿತ್ತಾ ಆ ಒಂದು ಫೀಲು? ಚೆನ್ನಾಗಿತ್ತಾ?
ಚಲೋ ಆಯ್ತು ಮೇಡಮ್, ಚಲೋ ಆಯಿತು.
ಹೌದಾ? ಸೊ ಓಕೆ ಸರ್, ತಮ್ಮ ಹೆಸರು?
ನಿಂಗಪ್ಪ.
ಸರ್ ನಮಸ್ತೆ.
ನಮಸ್ತೆ.
ತಮ್ಮ ಹೆಸರು?
ವಿಠ್ಠಲ ಅಂತ.
ಎಲ್ಲಿಂದ ಬಂದಿದ್ರಾ ಎಕ್ಸಾಮ್ ಬರೋಕ್ಕೆ?
ನಮ್ಮ ಬೆಳಗಾವಿ.
ಹೇಗಾಯಿತು ಸರ್ ಇವತ್ತಿನ ಕೆ ಎಸ್ ಎಕ್ಸಾಮ್ ತಮ್ಮದು?
ಏನು ಎಕ್ಸಾಮ್ ರೀ ಇದು? ಕೆ ಪಿ ಎಸ್ ಸಿ ಅವರು ಇದು ಮಾಡೋದು ಸರಿ ಇಲ್ಲ ಅಂತ. ಯಾಕಂದರೆ ಇದು ಸುಮಾರು ಒಂದು ಎರಡು ತಿಂಗಳ ಮುಂಚೆನೇ ಇವರು ಇದು ಮಾಡೋದನ್ನು ಕ್ವಶನ್ ಪೇಪರನ್ನ ತುಂಬ ಲೀಕ್ ಆಗಿರುತ್ತೆ ಅನ್ನುವಂಥ ಒಂದು.
ಏನು ಹೇಳಕ್ಕೆ ಬಯ ಬಯಸ್ತೀರಾ ಅದ್ರ ಬಗ್ಗೆ ಸರ್?
ಏನಿಲ್ಲ, ಇದು ನೆಕ್ಸ್ಟ್ ಏನಾರು ಕ್ವಶನ್ ಪೇಪರ್ ತೆಗೆದ್ರೆ ಬಿಫೋರು ಒಂದು ವೀಕಲ್ಲಿ ತೆಗಿಬೇಕಂತ ರೂಲ್ಸ್ ಇದೆ ರೀ ಅದು ಕೆ ಪಿ ಎಸ್ ಸಿಯಿಂದ. ಇವ್ರು ಅದನ್ನೇ ಕ್ರಾಸ್ ಮಾಡಿಬಿಟ್ಟಿದ್ದಾರೆ.
ತಮ್ಮದು ಎಕ್ಸಾಮ್ ಚೆನ್ನಾಗಾಯ್ತಾ?
ಎಕ್ಸಾಮ್ ಚೆನ್ನಾಗೇ ಇದೆ ರೀ. ಫಸ್ಟ್ ಪೇಪರಲ್ಲ, ಸೆಕೆಂಡ್ ಪೇಪರ್ ನೋಡಿ.
ಇದೇ ಫಸ್ಟ್ ಟೈಮ್ ಅಟೆಂಪ್ಟ್ ಮಾಡಿದ್ದಾ?
ಇಲ್ಲ ಇಲ್ಲ, ಇದು ಥರ್ಡ್ ಅಟೆಂಪ್ಟು.
ತಮ್ಮ ಹೆಸರು?
ವಿಠ್ಠಲ್ ಅಂತ, ವಿಠ್ಠಲ್ ಅಷ್ಟೇ.
Thank you. ನಮಸ್ತೆ ಸರ್, ತಮ್ಮ ಹೆಸರು?
ನಮಸ್ತೆ. ಸಂತೋಷ್.
ಸರ್, ಎಲ್ಲಿಂದ ಬಂದಿದ್ದೀರಾ ಎಕ್ಸಾಮ್ ಬರೀಲಿಕ್ಕೆ?
ನಾವು ಬೆಳಗಾಂದಿಂದ.
ಹೌದಾ? ಈ ಸರಿ ಕೆ ಎಸ್ ಎಕ್ಸಾಮ್ ಯಾವ ರೀತಿ ಆಯಿತು ಸರ್? ಚೆನ್ನಾಗಾಯ್ತಾ ತಮ್ಮದು?
ಚೆನ್ನಾಗಾಯ್ತು ಮೇಡಮ್.
ಕ್ವಶನ್ ಪೇಪರ್ ಜಾಸ್ತಿ ಟಫ್ ಇತ್ತಾ ಅಥವಾ ಈಸಿ ಇತ್ತಾ?
ಇಲ್ಲ, ಈಸಿ ಇದೆ. ಪಾಲಿಟಿ ಬಗ್ಗೆ ಇತ್ತು, history ಬಗ್ಗೆ ಇತ್ತು, ಆಮೇಲೆ ಚುನಾವಣೆ ಬಗ್ಗೆ ಇತ್ತು, ಆಮೇಲೆ ಹೊರದೇಶಕ್ಕೆ ನಾವು ಕಳಿಸ್ತೇವೆ ರಫ್ತು ಅದು ಮಾಡ್ಕೋ ಅದ್ರ ಬಗ್ಗೆ ಇತ್ತು.
Okay okay sir, thank you.
ಹೇಳಿ.
Sir, ಹೇಗಾಯಿತು ಕೆ ಎಸ್ ಎಕ್ಸಾಮ್ ತಮ್ಮದು?
ಎಕ್ಸಾಮ್ ಚೆನ್ನಾಗಾಗಿದೆ ಮೇಡಮ್.
ಯಾವ ಒಂದು ಸಬ್ಜೆಕ್ಟ್ ಮೇಲೆ ಜಾಸ್ತಿ ಕ್ವಶನ್ಸ್ ಕೇಳಿದ್ರು ಈ ಸರಿ?
ಕರೆಂಟ್ ಅಫೇರ್ಸ್ ಕ್ವಶನ್ ಜ ಇಲ್ಲ, ಓನ್ಲಿ economics ಸರ್ವೆ ಮೇಲೆ ಜಾಸ್ತಿ ಕ್ವಶನ್ ಕೇಳಿದಾನೆ. ಮತ್ತು ಸ್ವಲ್ಪ ಇಂಬ್ಯಾಲೆನ್ಸ್ ಅಂತೇಳಿ ಎಕ್ಸಾಮ್ ಕ್ವಶನ್ ಪೇಪರ್ ಇದೆ.
ಕ್ವಶನ್ ಪೇಪರ್ ಹೇಗೆ ಅನಿಸ್ತು ಸರ್?
ನೋಡಲಿಕ್ಕೆ ಕ್ವಶನ್ ಪೇಪರ್ ಓವರಾಲ್ ನೋಡ್ರೆ ಕೆ ಎ ಎಸ್ ಒಂದು ಇದನ್ನ ಇಟ್ಕೊಂಡ್ರೆ ಇದು ಈಸಿ ಅನ್ಸ್ ಅನಿಸುತ್ತೆ.
ಟಫ್ ಇತ್ತಾ, ಈಸಿ ಇತ್ತಾ? ಹಾಂ ಸರ್.
ಬಟ್ ಒಂದಿಷ್ಟು ಕ್ವಶನ್ಸ್ ಇಂಬ್ಯಾಲೆನ್ಸ್ ಆಗಿದೆ. ಓವರಾಲ್ ನೋಡ್ರೆ ಚೆನ್ನಾಗಿದೆ.
ತಮ್ಮ ಹೆಸರು?
ಲಕ್ಷ್ಮೀಕಾಂತ್.
ಎಕ್ಸಾಮ್ ಚೆನ್ನಾಗಿತ್ತು ಚೆನ್ನಾಗಿತ್ತು ಕ್ವಶನ್ ಈಜಿ ಇತ್ತು. ಚೆನ್ನಾಗಿ ಜಾಸ್ತಿ geography, Indian constitution, economics all subject cover ಮಾಡಿದ್ದಾನೆ.
ಯಾವ ಒಂದು ಸಬ್ಜೆಕ್ಟ್ ಮೇಲೆ ಜಾಸ್ತಿ ಪ್ರಶ್ನೆ ಕೇಳಿದ್ರು?
ಪರವಾಗಿಲ್ಲ, ಹಿಸ್ಟ್ರಿ ಎಲ್ಲ ಚೆನ್ನಾಗಿದೆ.
ಪೇಪರ್ ಟಫ್ ಅನಿಸ್ತಾ, ಈಸಿ ಅನಿಸ್ತಾ?
ಏನು ನಾವು ಓದಿದವ್ರಿಗೆ ಚೆನ್ನಾಗಿದೆ, ಓದ್ಲಾರ ಟಫ್ ಇದೆ ಅಷ್ಟೇ.
ತಮ್ಮ ಹೆಸರು?
ಮಲ್ಲಿಕಾರ್ಜುನ್ ಅಂತೇಳಿ, ಗೋಕಾಕ್, ಬೆಳಗಾಂ.
ಎಲ್ಲಿಂದ ಬಂದಿದ್ದೀರಾ ಸರ್? ಸರ್ ನಮಸ್ತೆ,
ಅಣ್ಣಪ್ಪರ ಕುಂಬಾರ್.
ತಮ್ಮ ಹೆಸರು?
ಅಣ್ಣಪ್ಪರ್.
ಹೌದಾ, ಎಲ್ಲಿಂದ ಬಂದಿದ್ದೀರಾ ಕೆ ಎಸ್ ಎಕ್ಸಾಮ್ ಬರೀಲಿಕ್ಕೆ?
ಬೆಳಗಾವಿ ಜಿಲ್ಲೆ, ರಾಯಬಾಗ್ ತಾಲೂಕು.
ಬೆಳಗಾವಿ. ಹೌದಾ, ಎಕ್ಸಾಮ್ ಹೇಗಾಯ್ತು ತಮ್ಮದು? ಚೆನ್ನಾಗಾಯ್ತಾ ಕೆ ಎಸ್ ಎಕ್ಸಾಮ್?
ಚೆನ್ನಾಗಿದೆ ಮೇಡಮ್, ಚೆನ್ನಾಗಿದೆ ಮೇಡಮ್.
ಇದೇ ಫಸ್ಟ್ ಅಟೆಂಪ್ಟಾ?
ಇಲ್ಲ ರೀ ಮೇಡಮ್, ನಾಲ್ಕನೇ.
ಹೌದಾ ಸರ್, ಯಾವ ಒಂದು ಸಬ್ಜೆಕ್ಟ್ ಮೇಲೆ ಜಾಸ್ತಿ ಕ್ವಶನ್ಸ್ ಕೇಳಿದ್ರು?
ಎಲ್ಲ ಆಲ್ ಆರ್ ಸಬ್ಜೆಕ್ಟ್ ಕವರ್ ಮಾಡ್ಯಾರ.
ಹೌದಾ, ಒಟ್ಟಿನಲ್ಲಿ ತಮ್ಮ ಎಕ್ಸಾಮ್ ಚೆನ್ನಾಗಾಯ್ತು.
ಕವರ್ ಮಾಡ್ಯಾರ, ಚೆನ್ನಾಗಿ ಮಾಡ್ಯಾರ, ಚೆನ್ನಾಗಿ ಮಾಡ್ಯಾರ.
ಸರ್ ನಮಸ್ತೆ. ಸರ್ ಹೇಗಾಯ್ತು ಕೆ ಎಸ್ ಎಕ್ಸಾಮ್?
ನಮಸ್ತೆ ಮೇಡಮ್. ಇನ್ನೂ ಟೈಮ್ ಬೇಕಿತ್ತು ಮೇಡಮ್, ಸ್ವಲ್ಪ ತುಂಬ ಪ್ರಶ್ನೆಗಳು ಡೆಪ್ತ್ ಆಗಿದ್ದವು, ಇನ್ನೂ ಟೈಮ್ ಬೇಕಿತ್ತು ಅಂತ ಅನಿಸ್ತಾ ಇದೆ.
ನಿಮ್ಗೆ ಓದ್ಲಿಕ್ಕೆ ಇನ್ನೂ ಒಂಚೂರು ಟೈಮ್ ಬೇಕಿತ್ತು.
ಇನ್ನೂ ಒಂಚೂರು ಬೇಕಿತ್ತು. ಸಿಕ್ಸ್ ಮಂತ್ಸ್ ಸಾಕಾಗಲ್ಲ ಇವರು ತಯಾರು ಮಾಡಿರೋ ಕ್ವಶನ್ ಪೇಪರ್ಗೆ. ಇನ್ನೂ ಸ್ವಲ್ಪ ತಯಾರಿಗೆ ಟೈಮ್ ಬೇಕಿತ್ತು ಅಂತ ಅನಿಸ್ತು ಮೇಡಮ್.
ಅಂದರೆ ಈ ಸರಿದು ಕ್ವಶನ್ ಪೇಪರ್ ಸ್ವಲ್ಪ ಜಾಸ್ತಿ ಟಫ್ ಇತ್ತು.
ಹಾಂ, ತುಂಬ ಡಿಫಿಕಲ್ಟ್ ಇತ್ತು ಮೇಡಮ್.
ಹಾಂ,
ಆಮೇಲೆ ಕ್ವಶನ್ಗಳು ತುಂಬ ಡೆಪ್ತ್ ಇದ್ದವು. ಹೋದ ಸಲ ಕಂಪೇರ್ ಮಾಡಿದ್ರೆ ಈ ಸಲ ತುಂಬ ಟಫ್ ಇತ್ತು ಮೇಡಮ್.
ಯಾವ ಒಂದು ಸಬ್ಜೆಕ್ಟ್ ಮೇಲೆ ಜಾಸ್ತಿ ಪ್ರಶ್ನೆಗಳನ್ನ ಕೇಳಿದಾನೆ ಸರ್ ಈ ಸರಿ?
ಪಾಲಿಟಿ ಮೇಲೆ ಸ್ವಲ್ಪ ಸುಮಾರಾಗಿ ಬಂದಿದ್ದಾವೆ. ಅದು ಬಿಟ್ಟರೆ ಹಿಸ್ಟ್ರಿ ಜಾಸ್ತಿ ಕೇಳಿದ್ದಾರೆ. ಮಧ್ಯಕಾಲೀನ ಹಿಸ್ಟ್ರಿಯಲ್ಲಿ ಸ್ವಲ್ಪ ಡಿಫಿಕಲ್ಟ್ ಇದ್ವು ಮೇಡಮ್.
ಒಟ್ಟಿನಲ್ಲಿ ತಮ್ಮ ಎಕ್ಸಾಮ್ ಚೆನ್ನಾಗಿ ಬರ್ತದೆ.
ಹಾಂ, ಚೆನ್ನಾಗಿ ಆಯ್ತು ಮೇಡಮ್.
ತಮ್ಮ ಹೆಸರು?
ಬೀರಪ್ಪ ಅಂತ, ನಾವು ಆಲ್ರೆಡಿ ಪೊಲೀಸಾಗಿ ಕೆಲಸ ಮಾಡ್ತಾಯಿದ್ವಿ.
ಹೌದಾ ಸರ್, ಎಲ್ಲಿಂದ ಬಂದಿದ್ರ ಸರ್ ಎಕ್ಸಾಮ್ ಬರೀಲಿಕ್ಕೆ?
ಹೌದು ಮೇಡಮ್, ನಾವು ಹಾವೇರಿಂದ ಬಂದಿದ್ವಿ.
Okay sir, thank you.
Thank you.
ಹೇಳಿ, ನಮಸ್ಕಾರ ರೀ.
Sir exam ಬರ್ದಿದ್ರಾ?
ಹಾಂ, ಬರ್ದೀವಲ್ಲ ರೀ.
ಹೇಗಾಯ್ತು ಸರ್ ಎಕ್ಸಾಮ್, ಚೆನ್ನಾಗಾಯ್ತಾ?
ಚೆನ್ನಾಗೈತೆ, ಚೆನ್ನಾಗೈತೆ.
ಯಾವ ಒಂದು ಸಬ್ಜೆಕ್ಟ್ ಮೇಲೆ ಜಾಸ್ತಿ ಕ್ವಶನ್ಸ್ ಕೇಳಿದ್ರು ಈ ಸಾರಿ?
ಜಾಸ್ತಿ geography. ಹಾಂ, ಜಿಯೋ ಚೆನ್ನಾಗೈತೆ.
ಹೌದಾ, ತಮ್ಮ ಎಕ್ಸಾಮ್ ಚೆನ್ನಾಗಾಯ್ತಾ? ಕ್ವಶನ್ ಪೇಪರ್ ಜಾಸ್ತಿ ಟಫ್ ಇತ್ತಾ ಅಥವಾ ಈಸಿ ಇತ್ತಾ?
ಮೀಡಿಯಮ್ ಓದಿದವ್ರು ಚೆನ್ನಾಗಿತ್ತು ಮೇಡಮ್, ಹಂಗೇನಿರಲಿಲ್ಲ. ಮೇಲೆ D S I C books refer ಮಾಡಿದ್ದಾರೆ. ಸಿಕ್ಸ್ತಿಂದ ಟ್ವೆಲ್ತ್ ಮಟ್ಟ ಬುಕ್ ಹೋದ್ರೆ ಪ್ರಿಲಿಮಿನರಿ ಕ್ಲಿಯರ್ ಆಗ್ತದೆ.
ಹೌದಾ ಸರ್, ತಮ್ಮ ಹೆಸರು?
ಹ್ಞೂ ವಿಠಲ್ ಅಂತೇಳಿ, ನಾವು ಬೆಳಗಾಂ.
ಎಲ್ಲಿಂದ ಬಂದಿದ್ದೀರಾ ಸರ್? Thank you sir. ಇದು ಕೆ ಎಸ್ ಎಕ್ಸಾಮ್ ಯಾವ ಒಂದು ಸಬ್ಜೆಕ್ಟ್ ಮೇಲೆ ಜಾಸ್ತಿ ಕ್ವಶನ್ಸ್ ಕೇಳಿದ್ರು?
ಚಲೋ ಇದೆ. ಹಾಗೇನಿಲ್ಲ ಮೇಡಮ್, ಎಲ್ಲ ಲೆವೆಲ್ ಇದೆ.
ಹೌದಾ, ಕ್ವಶನ್ ಪೇಪರ್ ಹೇಗೆ ಅನಿಸ್ತು ನಿಮಗೆ? ಜಾಸ್ತಿ ಟಫ್ ಅನ್ಸ್ತಾ ಅಥವಾ ಓಕೆ ಓಕೆ ಇದೆ ಅಂತ ಅನ್ಸ್ತಾ?
ಅಟೆ ಮೀಡಿಯಮ್ ಇದೆ ಮೇಡಮ್.
ಹೌದಾ, ಓಕೆ ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಶಿವ ಜಮದಾಡೆ ಅಂತ.
ಎಲ್ಲಿಂದ ಬಂದಿದ್ದಾರೆ ಸರ್?
ನಾವು ಬಿಜಾಪುರದಿಂದ.
ಸರ್ ನಮಸ್ತೆ, ತಮ್ಮ ಹೆಸರು?
ಸರ್ ನಮಸ್ತೆ ಮ್ಯಾಮ್. ಅಬೂಬಕರ್ ನದಾಫ್ ಅಂತ ಮ್ಯಾಮ್.
ಎಲ್ಲಿಂದ ಬಂದಿದ್ದೀರಾ ಸರ್?
ನಾವು ಗೋಕಾಕದಿಂದ ಬಂದೇವೆ.
ಹೇಗಾಯಿತು ಈ ಸರಿ ಕೆ ಎಸ್ ಎಕ್ಸಾಮ್ ತಮ್ಮದು?
ಚಲೋ ಆಯ್ತು.
ಕ್ವಶನ್ ಪೇಪರ್ ಜಾಸ್ತಿ ಟಫ್ ಇತ್ತು ಅನ್ಸ, ಈಸಿ ಇತ್ತು ಅನ್ಸ?
ಮಾಡ್ರೇಟ್ ಇತ್ತು ಮ್ಯಾಮ್.
ಹೌದಾ, ಯಾವ ಒಂದು ಸಬ್ಜೆಕ್ಟ್ ಮೇಲೆ ಜಾಸ್ತಿ ಕ್ವಶನ್ಸ್ ಕೇಳಿದೆ ಸರಿ ಸರಿ?
ಇಲ್ಲ ಮ್ಯಾಮ್, ಸೇಮ್ ಎಲ್ಲ ಟಾಪಿಕ್ ಮೇಲೆ ಈಸಿ ಇದೆ.
ಎಲ್ಲ ಟಾಪಿಕ್ ವೈಸ್ ಇತ್ತಾ?
ಹಾಂ, ಎಲ್ಲ.
ಜೊತೆಗೆ ಇವಾಗ ತಾವು ಇದೇ first time K S exam attend ಮಾಡ್ತಾ ಇರೋದು?
ಹೌದು ಮ್ಯಾಮ್.
ಹೇಗಿತ್ತು? ಜಾಸ್ತಿ ಟೆನ್ಷನ್ ಇತ್ತಾ ಅಥವಾ ಓಕೆ ಆರಾಮಾಗಿ ಬರೆದ್ರಾ?
ಇಲ್ಲ, ಮಾಡ್ರೇಟ್ ಇತ್ತು, ಓಕೆ ಇತ್ತು ಎಲ್ಲ normal.
Okay sir, thank you. ನೋಡಿದ್ರಲ್ಲ ಕೆ ಎಸ್ ಎಕ್ಸಾಮ್ ಬರೆದಂಥ ವಿದ್ಯಾರ್ಥಿಗಳು ಏನೆಲ್ಲ ಹೇಳಿದ್ರು ಅಂತ. ಮತ್ತಷ್ಟು ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ Vidyakashi Career Academy ಯನ್ನು. Thank you.